ಒಂದು ಮೈಲೇಜ್ ಟೆಸ್ಟ್ ಮಾಡಕ್ಕೆ ಇಷ್ಟೊಂದು ಸರ್ಕಸ್ ಮಾಡ್ತೀವಿ ಅಂತ ನಿಜ ಅನ್ಕೊಂಡಿರ್ಲಿಲ್ಲ. ಇವತ್ತ ಎಕ್ಸ್ಪಲ್ಸ್ ಪ್ರೋದು ಮೈಲೇಜ್ ಚೆಕ್ ಮಾಡ್ತಿದೀವಿ. ಆಕ್ಚುಲಿ ಇನ್ನು ಇದರಲ್ಲಿ ಗಾಡಿಲಿ ಇನ್ನು ಎರಡು ಪಾಯಿಂಟ್ ಪೆಟ್ರೋಲ್ ಇದೆ. ಟ್ರಿಪ್ ಒನ್ ಅಲ್ಲಿ ಎಷ್ಟು ತೋರಿಸ್ತಿದೆ ಅಂದ್ರೆ three thirty seven point nine kilometre ತೋರಿಸ್ತಿದೆ. ಫಸ್ಟ್ ನಾವ್ ಏನ್ ಮಾಡ್ಬೇಕು ಅಂದ್ರೆ ಪೆಟ್ರೋಲ್ ಇರೋವರೆಗೂ ಇದನ್ನ ಗಾಡಿನ ಫುಲ್ ಹೊಡೆದು ಕೆಚ್ಚಿ ಬಿಸಾಕ್ಬೇಕು. ಅದಾದ್ಮೇಲೆ ಒಂದ್ ಲೀಟರ್ ಪೆಟ್ರೋಲ್ ಇದು, ಇದಕ್ಕೆ ಮೈಲೇಜ್ ಚೆಕ್ ಮಾಡ್ಬೇಕು, ಅಲ್ಲಿವರೆಗೂ ಓಡಿಸ್ಬೇಕು. ಇನ್ನು ಎರಡ್ ಪಾಯಿಂಟ್ ಐತೆ, ಎಷ್ಟು ಹೋಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟು ಇದು ಖಾಲಿ ಆಗೋದಾಗ ಓಡಿಸ್ತಾ ಇರ್ತೀವಿ. ನನ್ ಗಾಡಿನ ನನ್ನ ಕಸಿನ್ ಓಡಿಸ್ತಾನೆ ಡ್ಯೂಕ್ ಟೂ ಹಂಡ್ರೆಡ್ ನ. ಟ್ರಿಪ್ ಟು ಇದೆ, ಟ್ರಿಪ್ ಟೂ ಅಲ್ಲಿ ಪಾಯಿಂಟ್ ಫೈವ್ ಯಾವಾಗಲೇ ಜೀರೋ ಮಾಡಿದೆ, ಮತ್ತೆ ಜೀರೋ ಮಾಡ್ತಾ ಇದೀನಿ. ಹಾ, ಟ್ರಿಪ್ ಟು ಜೀರೋ ಆಗಿದೆ. ಹಾ, ನೋಡೋದ ಈಗ ಇನ್ನು ಎರಡು ಪಾಯಿಂಟ್ ಪೆಟ್ರೋಲ್ ಇದೆ. ಇವತ್ತು ಎಕ್ಸ್ಪಲ್ಸ್ ಪ್ರೋದ ಮೈಲೇಜ್ ನೋಡೋಕೆ ಅಂತಾನೆ ಟ್ರಿಪ್ ಟೂನು ಜೀರೋ ಮಾಡಿದೀನಿ. ಈ ಪೆಟ್ರೋಲ್ ಖಾಲಿ ಆದ್ಮೇಲೆ ಒಂದ್ ಲೀಟರ್ ಪೆಟ್ರೋಲ್ ನ ಇದಕ್ಕೆ ಮತ್ತೆ ಹಾಕ್ಬಿಟ್ಟು ಮೈಲೇಜ್ ಚೆಕ್ ಮಾಡ್ಬೇಕು. ಶೋರೂಮ್ ಅಲ್ಲಿ ಹೇಳಿರೋ ಪ್ರಕಾರ ಮತ್ತೆ ಗೂಗಲ್ ಅಲ್ಲಿ ತೋರಿಸಿರೋ ಪ್ರಕಾರ ಫಿಫ್ಟಿ ಪ್ಲಸ್ ಕೊಡ್ತಾರೆ ಇದಕ್ಕೆ. ಈ ಟೂ ಹಂಡ್ರೆಡ್ ಸಿ ಸಿ ಗಾಡಿಗೆ ನಿಜವಾಗ್ಲೂ ಅಷ್ಟೊಂದು ಕೊಡಲ್ಲ. ಬಟ್ ಇನ್ ಕೆಲವ್ರು ಏನ್ ಹೇಳಿದಾರೆ ಅಂದ್ರೆ, ಬ್ರೋ ನನ್ಗೆ forty to forty five plus ಬರುತ್ತೆ ಅಂತ. ಬಟ್ ಈ ಈ ಗಾಡಿ ಓನರ್ ಏನ್ ಹೇಳಿದಾರೆ ಅಂದ್ರೆ ತರ್ಟಿ ಫೈವ್ ಬರುತ್ತೆ ಅಂತ. ನನ್ ಕಸಿನ್ ಗಾಡಿನೇ ಇದು. ಬಟ್ ನೋಡೋದ ಇವತ್ತು ಎಷ್ಟು ಬರುತ್ತೆ ಮೈಲೇಜ್ ಅಂತ. ನಾವು ಶುರು ಮಾಡಿರೋದು ಜಾವಗಲ್ ರೋಡ್ ಇಂದ. ನೋಡೋಣ ಬನ್ನಿ, ನಾವು ಟಿಪ್ಟೂರ್ ಹೋಗೋ ತನಕನೂ ಪೆಟ್ರೋಲ್ ಏನ್ ಹಾಕ್ಸಕ್ ಹೋಗಲ್ಲ, ನನ್ ಪ್ರಕಾರ ಹೋಗುತ್ತೆ ಅಂತ. ನಾವಿಬ್ರು ಕೂತಿದೀವಿ. ಮೋಸ್ಟ್ಲಿ ಅದಕ್ಕೆ ಸ್ವಲ್ಪ ಪಿಕಪ್ ಕಮ್ಮಿ ಇದೆ, ಇಲ್ಲಿ ಸ್ವಲ್ಪ ರೋಡು ಸಹ ಡೌನ್ ಐತೆ. ನೋಡೋಣ ಬನ್ನಿ ಎಷ್ಟು ಹೋಗುತ್ತೆ ಅಂತ. One not three. Doubles ಇದ್ರೆ ಗಾಡಿ ಎಷ್ಟು ಪಿಕಪ್ ತಗೊಳಲ್ಲ ಇದು, ಇವನ್ ಯಾವ ಗಾಡಿ ಆಗ್ಲಿ. ಬಟ್ ಇದು ಡಬಲ್ ಇದ್ದಾಗ ಏನಿಲ್ಲ ಅಂದ್ರೆ ಒನ್ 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 ಫೈವ್ ಹೋಗ್ಬೋದು, ನೂರ ಹದಿನೈದು ಹೋಗ್ಬೋದು. ಬಟ್ ಸಿಂಗಲ್ ಇದ್ದಾಗ ಏನು ಅದು ಏನು ಅಷ್ಟೊಂದು ಹೋಗಲ್ಲ, ಏನೋ ನೂರ ಇಪ್ಪತ್ತೈದು ಟಾಪ್ ಸ್ಪೀಡ್ ಇದು. ಎಲ್ಲ ರೈಡ್ ಹೋಗಿದ್ದಾರೆ ಅನ್ಸುತ್ತೆ, ಫುಲ್ಲು ಪ್ಯಾಕ್ ಆಗಿ ಬಂದ್ಬಿಟ್ಟವ್ರೆ. ನಾವು ಮೈಲೇಜ್ ಚೆಕ್ ಮಾಡ್ಬೇಕಾದ್ರೆ ಸಿಕ್ಕಿರೋದು ಟ್ರಾವೆಲರ್ಸ್. ನೋಡ್ಗುರು ಅಡ್ವೆಂಚರ್ ಗಾಡಿನ ಹೆಂಗ್ ಓಡಿಸ್ತಾರ ಅಣ್ಣ. ಏ ಕಾರ್ ಕಾರೇನು ಹೋಗೋದೇ ಇಲ್ಲ ಗುರು ಇದಂತೂ. ಯಪ್ಪ, ನಮ್ಮ ರೋಡಲ್ಲಿ ಯಾವುದೇ ಸೂಪರ್ ಬೈಕ್ ಬರ್ಲಿ ಸ್ಕಿಲ್ಸ್ ಮ್ಯಾಟರ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ರೋಡ್ ಕಂಡೀಷನ್ ಡೈಲಿ ಓಡಾಡೋರ್ಗೆ ಅಷ್ಟೇ ಗೊತ್ತಿರುತ್ತೆ. ಹೆಂಗ್ ಹೊಡಿತಾವ ನೋಡೋನು. ಅಬ್ಬಾಬಾಬಾಬಾ, ಟ್ರಯಂಪ್ ಗಾಡಿನಾ? ಅಬ್ಬಾಬಾಬಾಬಾ, ಈಗ ಬರ್ತಾನೆ ನೋಡಿ ಹೆಂಗೆ ಹೆಂಗ್ ಬರ್ತಾನೆ ಅಂತ.
ಜಿಟ್ಟು, ನೀನ್ ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಹೆಂಗ್ ಬತ್ತೀಯ ನೋಡೋಣ ಅಂದ್ರೆ ಮಾತ್ರ ಅಮ್ಮನಾಣೆಗೂ ಬಂದೇ ಬರ್ತೀನಿ.
ಇನ್ನೇನ್ ಆಲ್ಮೋಸ್ಟ್ ಅರಸೀಕೆರೆ ಹತ್ರ ಬಂದಿದೀವಿ. ಒನ್ ಪಾಯಿಂಟ್ ಖಾಲಿ ಆಗಿದೆ ಅಲ್ಲೇ. ಕಿಲೋಮೀಟರ್ ಎಷ್ಟು ರನ್ ಆಗಿದೆ ಅಂದ್ರೆ twenty two point nine kilometre run ಆಗಿದೆ ಅಲ್ಲೇ. ಇನ್ನೊಂದು ಏನಕ್ಕೆ ಇಲ್ಲಿ ಮೈಲೇಜ್ ಡ್ರಾಪ್ ಆಗಿದೆ ಅಂದ್ರೆ ಅಲ್ಲಿ ಸ್ವಲ್ಪ ಕಾಂಪಿಟೇಷನ್ಗೋಸ್ಕರ ಬೇರೆ ಟ್ರಾವೆಲರ್ ಯಾರೋ ಹೋಗ್ತಿದ್ದ. ನಮ್ಮೂರ್ ರೋಡಲ್ಲಿ ನಾವೇ ಕಿಂಗು ಸ್ಪ್ಲೆಂಡರ್ ತಂದ್ರು ಒಂದು ಅದೇ ಒಂದು ಉದ್ದೇಶಕ್ಕೋಸ್ಕರ ಅವನ್ನ ಹಿಂದೆ ಹಾಕ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಸ್ಪೀಡಲ್ಲಿ ಓಡಿಸಿದೀವಿ. ಒಂದ್ ಲೀಟರ್ ಬಾಟಲ್ ಅಲ್ಲಿ ಪೆಟ್ರೋಲ್ ತಗೊಬೇಕು, ಇಲ್ಲಿ ಎಲ್ಲಾದ್ರೂ ಪೆಟ್ರೋಲ್ ಬಂಕ್ ಅಲ್ಲಿ ತಗೊಂಡ್ಬಿಟ್ಟು ಮೈಲೇಜ್ ಟೆಸ್ಟ್ ಮಾಡ್ಬೇಕು ಗುರು ಅಷ್ಟೇ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಮತ್ತೆ ಬಂದೋಗುರು ಇವನೇ. ಬಟ್ ಅಲ್ಲಿಗೂ ಅಲ್ಲಿಗೂ ನಾನೇ ಫಸ್ಟ್ ಹೋಗೋದು. <laughs> ಇಲ್ಲಿ ನಿಲ್ಲಿಸ್ತಾನೆ ಬೈಕ್, ತೋರಿಸ್ತೀನಿ ಈಗ. ನೋಡೋದಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಓ ಯಾರೋ K S R T C bus ಹೊಡ್ದಂಗ್ ಹೋಗ್ತಾವನೆ. ಬನ್ನಿ ಒಂದ್ ಅರ್ಧ ಗಂಟೆ ಸಿಟ್ಟಿಂಗ್ ಹಾಕೋಗೋಣ ನಾವು. ನಾವು ಫುಲ್ಲು ಪ್ಯಾಕ್ ಆಗಿದ್ದೀವಿ. ಈಗ ಟ್ರಿಪ್ ಟು ನೋಡೋಣ ಬನ್ನಿ ಎಷ್ಟಾಗಿದೆ ಅಂತ. Trip to twenty five point five ಇದೆ. ನಾವು ಝೀರೋ ಇಂದ ಸ್ಟಾರ್ಟ್ ಮಾಡಿರೋದು ಟ್ವೆಂಟಿ ಫೈವ್ ಪಾಯಿಂಟ್ ಫೈವ್ ಇದೆ. ಬ್ರೂನೋ ಬ್ರೂನೋ ಬೈಲಿ ಬೈಲಿ sit Bruno, sit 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 Bruno sit. ಬನ್ನಿ ಬನ್ನಿ. ಎಷ್ಟು ಕೊಡುತ್ತೆ ಮೈಲೇಜ್ ಈ ಗಾಡಿ?
ಏನ್ ರಥ ಮಾಡಿದ್ರು ಏನ್ ರಥ ಮಾಡಿದ್ರು ಸಾಧ್ಯ ಇಲ್ಲ. ಅವ್ರು ಏನಿದ್ರು ಇಪ್ಪತ್ತೈದು ಮೂವತ್ತು ಇಪ್ಪತ್ತೈದು ಮೂವತ್ತು.
ನೋಡಿ ಹೇಳ್ತಾನೆ ಐವತ್ತು ಐವತ್ತೇಳು. ಎಷ್ಟು ಕೊಡುತ್ತೆ ಮೈಲೇಜ್ ಹೇಳಲ್ಲ. ಮನೆಗ್ ಬಂದು ಒಂದು ಒಂದು ಖಾಲಿ ಬಾಟಲ್ ತಗೊಂಡಾಯ್ತು. ಈಗೆಲ್ಲ ಇದು ಯಾಕೋ ಬ್ಲಿಂಕ್ ಆಗ್ತಿದೆ, ನೋಡೋಣ. ಮಚ್ಚಿ ಇಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣಲ್ವಾ? ಇಂಡಿಯನ್ ಆಯಿಲ್ ಇಂಡಿಯನ್ ಆಯಿಲ್ ಅಂತವನೆ. ಮಚ್ಚಿ ನಿಮ್ದೇ ಅದು ಆಯಿಲು? ನಾಚಿಕೆ ಹುಡುಗಂಗೆ. ಬಾಯ್ ಬಾಯ್. ಈಗ ನಮ್ ಎಂ ಟಿ ಬಾಟಲ್ ನ ಫಿಲ್ ಮಾಡೋ ಟೈಮ್ ಈಗ. ಯಾಕ್ ಬೇಕು ಎಲ್ಲಿ ನಿಲ್ಲುತ್ತೋ ಗೊತ್ತಿರಲ್ಲ, ಅದಕ್ಕೆ ಹಂಡ್ರೆಡ್ ಹಾಕ್ಬಿಡೋದಂತ. ಏನ್ ಆಫರ್ ಬಿಟ್ಟವ್ರೆ, ಒಂದು ಬಾಟಲ್ ಏನದು ರೇಂಜರ್ ಆಯಿಲ್ ಕೊಂಡರೆ ನೂರು ರೂಪಾಯಿ ಪೆಟ್ರೋಲ್ ಉಚಿತ.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಹಾಯ್, ಏನು ಗಾಬರಿ ಆಗಿದೆ ಬೇರೆ ಬೈಕ್ ಅಂತ? ಅವತ್ತ ಡ್ಯೂಕ್ ಇವತ್ತು ಎಕ್ಸ್ಪಲ್ಸ್ ಅಂತ ಗಾಬರಿ ಆಯ್ತಾ? <laughs> ಹಾ, ಊಟ ಆಯ್ತು ಬ್ರೋ. ಬಾಟಲ್ಗೆ ಹಾಕಿ ಬ್ರೋ.
ಕಾಲ್ ನೋಯೋದಿಲ್ವೇನಪ್ಪ?
ನೋಡು ಗುರು, ಸ್ಟ್ಯಾಂಡ್ ಹಾಕಿದೀನಿ, ಎರಡು ಕಾಲು ಮೇಲೆ ಎತ್ತಿದ್ದೀನಿ, ಕಾಲಂತೂ ಸಿಗಲ್ಲ, ಅದಕ್ಕೆ ಹಿಂಗೆ ಸ್ಟ್ಯಾಂಡ್ ಹಾಕ್ಬಿಡೋದು. ಯೂಟ್ಯೂಬಲ್ಲಿ ಹೊಸ ವಿಡಿಯೋ ಮಾಡ್ತಿದ್ದೆ ಮೈಲೇಜ್ ಎಷ್ಟು ಕೊಡುತ್ತೆ ಅಂತ, ಅದನ್ನ ಚೆಕ್ ಮಾಡೋಕೆ ಅದು ಮಾಡ್ತಿರೋದು. ಮಚ್ಚಿ ಬೇಗ, ನೀರೇನಾದ್ರಲ್ಲಿ ಇಲ್ಲ ಹಾಕ್ಸಲೆ. ಯೂಟ್ಯೂಬಲ್ಲಿ ನೋಡಿ. ಆಕ್ಚುಲಿ ನನ್ನ ಅವರು ಇನ್ಸ್ಟಾಗ್ರಾಮಲ್ಲಿ ಯಾವಾಗಿಂದನೂ ಫಾಲೋ ಮಾಡ್ತಿದ್ರು, ಓಲ್ಡ್ ಫಾಲೋವರು. ಬಟ್ ಈಗ ಯೂಟ್ಯೂಬ್ ಹೊಸ ಹೊಸ್ದಾಗಿ ತೆಗ್ದಿದೀವಲ್ಲ, ಸ್ವಲ್ಪ ಹಂಗೆ ಲೈಟಾಗಿ ಪ್ರಮೋಷನ್ ಮಾಡ್ಕೊಳೋದ ಅಂತ ಹಂಗೆ. ಈಗ ನಾವು ಮೈಲೇಜ್ ಚೆಕ್ ಮಾಡ್ತಾ ಚೆಕ್ ಮಾಡ್ತಾ ಎರಡು ಪಾಯಿಂಟ್ ಖಾಲಿ ಮಾಡ್ಬೇಕಾಗಿತ್ತಲ್ಲ, ಅದಕ್ಕೆ ಈಗ ನಾವು ಅಲ್ಲೇ ತಿಪ್ಟೂರ್ ರೀಚ್ ಆಗಿದೀವಲ್ಲೇ. Already fifty two point five kilometre ride ಮಾಡಿದೀವಲ್ಲ ಗಾಡಿನ. ಈ ಟಿಪ್ಟೂರ್ಲಿ ಇನ್ನೊಂದೇನು ಅಂದ್ರೆ ಹೆವಿ ಅಂಶಗುರು. ಈ ಗಾಡಿ ತಂದಿರೋದಕ್ಕೆ ಕಷ್ಟ ಏನು ಆಗ್ತಿಲ್ಲ, ಸುಮ್ನೆ ಹಂಗೆ ಹಾರಾಡ್ಸ್ಕೊಂಡು ಹಾರಾಡ್ಸ್ಕೊಂಡು ಹೋಗ್ತಿರ್ಬೋದು ಹಂಗೆ.
ಜ್ಞಾಪಕ ಇರ್ಲಿ, ನನ್ ಜೊತೆ ಜರ್ನಿ ಮಾಡ್ತಿದ್ದೆ. ಜರ್ನಿ ಇರೋದೇ ಒನ್ ವೇಲಿ. ಗಳಿರುತ್ತೆ, ಟೌನ್ಗಳಿರುತ್ತೆ, ತಿರುವುಗಳಿರುತ್ತೆ, ಡೆಡ್ ಎಂಡ್ಗಳಿರುತ್ತೆ, ಆದ್ರೆ ಸ್ಪೀಡ್ ಮಾತ್ರ ಯಾವತ್ತು ಕಮ್ಮಿ ಆಗಿ. So fasten your seat belts.
ಎಲ್ಲಾ ತಿಪ್ಟೂರ್ ಫ್ರೆಂಡ್ಸ್ಗೂ ವಿಡಿಯೋ ಯಾರು ನೋಡ್ತಿರೋ ತಿಪ್ಟೂರ್ ಜನತೆಗೆ ನಮಸ್ಕಾರ. ಪೆಟ್ರೋಲ್ ಇನ್ನೂ ಖಾಲಿ ಆಗಿಲ್ಲ, ನೋಡೋಣ ಇನ್ನು ತಿಪ್ಟೂರ್ ಹತ್ರ ಯಾವ್ಯಾವ ಊರಿದೆ ಅಲ್ಗೂ ವಿಸಿಟ್ ಮಾಡೋದ. ಸುಮ್ಮನೆ ರ್ಯಾಂಡಮ್ ಅಲ್ಲಿ ಲೆಫ್ಟ್ಗೆ ಹೋಗ್ತಿದೀವಿ. ಅಂದ್ರೆ ಇಲ್ಲಿ ಮತ್ತಿಘಟ್ಟ ಬರುತ್ತೆ ಅಂತ ರೋಡ್ ಸ್ವಲ್ಪ ಫ್ರೆಂಡ್ಲಿ ಇದೆ, ಅದಕ್ಕೋಸ್ಕರ ಈ ಕಡೆ ಹೋಗ್ತಾ ಇದೀವಿ, ಚೆನ್ನಾಗಿದೆ ರೋಡು ಅಂತ. ನಾನೀಗ ಸೆವೆಂಟಿ ಒನ್ ಪಾಯಿಂಟ್ ಟೂ ಕಿಲೋಮೀಟರ್ನ ರೈಡ್ ಮಾಡಿದ್ದೀನಿ. ಇನ್ನೂ ಅದೊಂದು ಪಾಯಿಂಟ್ ಏನಿದೆ ಅದು ಇನ್ನೂ ಬ್ಲಿಂಕು ಸಹ ಆಗಿಲ್ಲ. ಹಾ ಈಗ ಬ್ಲಿಂಕ್, ಅಯ್ಯೋ ನೋಡ್ಗುರು ಹಂಗಂದಿದ್ ಕೂಡ ಬ್ಲಿಂಕ್ ಆಗ್ತಿದೆ ಈಗ. ನೋಡೋದ ಇನ್ನೂ ಎಷ್ಟು ಇನ್ನೂ ಎಷ್ಟು ದೂರ ಹೋಗುತ್ತೆ ಅಂತ. ಇನ್ನು ಆಲ್ಮೋಸ್ಟ್ ಏನಿಲ್ಲ ಅಂದ್ರೆ ನನ್ನ ಪ್ರಕಾರ ಒಂದು ಟ್ವೆಂಟಿ ಹೋಗ್ಬೋದು ಅನ್ಸುತ್ತೆ, ನೋಡೋದ. ಆಲ್ಮೋಸ್ಟ್ ನಾವು ಟಿಪ್ಟೂರಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ದೂರ ಬಂದಿದೀವಲ್ಲ.
ಚೀಟಿ ಗಾಡಿನ ತಗೊಂಡ್ ಹೋಗ್ಬಿಡ್ತಿದ್ದ ಗುರು ಈಗ ಮಿಸ್ ಆಗಿದ್ರೆ. ಆಕ್ಚುಲಿ ನಮ್ದು ತಪ್ಪು, ಯಾಕಂದ್ರೆ ಕ್ರಾಸಿಂಗ್ ಅಲ್ಲೆಲ್ಲ ಈ ತರ ಓವರ್ಟೇಕ್ ಹೊಡಿಬಾರ್ದು. ಇದು ನಿಮಗ್ ತೋರ್ಸಕ್ಕೆ ಅಂತ ಮಾಡ್ತಿರೋದ್ ವಿಡಿಯೋ. ಈಗ ಶೂಟ್ ಕೊಟ್ಟೆ ಅಂತೀಯಲ್ವಾ? ನೋಡ್ ಗುರು, ಹಿಂದ್ಗಡೆ ಕೂತಿರೋನು ಓ ಹೋ ಅಂತ ಕಮೆಂಟ್ ಹೊಡಿತಾನೆ. ಲಾರಿ ಬ್ರೋ, ಒಂಚೂರ್ ಜಾಗ ಕೊಡಿ, ಹೋಗೋಣ ಹೋಗೋಣ, ನಂಬಿದೀನಿ. Thanks thanks ತಾತ ಗುರು, ಹಳೆ ತಾತ, ಹೋಗು ಹೋಗು, ನಿನ್ನ ಅಜ್ಜಿ ಹಿಂದೆ ಬಂದು ಸತ್ಕಿ ತೋದಿ ಅಂತ. ನೋಡಿ ಗಾಳಿ ಈ ತರ ಜಾಗಗಳಿಗೆ ತರ್ಬೇಕು ಆಕ್ಚುಲಿ, ವಿಶಾಲವಾಗಿರುತ್ತೆ. ಸ್ವಲ್ಪ ವೆಹಿಕಲ್ ಜಾಸ್ತಿ ಈ ರೋಡಲ್ಲಿ, ಬಟ್ ಅದನ್ ಬಿಟ್ರೆ ಸುತ್ತ ಮರ ಇದೆ ನೋಡು ಗುರು, ಒಂಥರ ಕಾಡು, ಕಾಡಲ್ಲಿ ಒಂಥರ ಫಾರೆಸ್ಟ್ ಅಲ್ಲಿ ಯಾವ ತರ ರೈಡ್ ಮಾಡ್ತೀರಾ ಆ ತರ ಒಂದ್ ಫೀಲ್ ಕೊಡುತ್ತೆ ಈ ಕಡೆ. ಅಡ್ವೆಂಚರ್ ಗಾಡಿಗೂ ಫಾರೆಸ್ಟ್ಗೂ ಏನ್ ಕೇಳ್ತೀರಾ ಮಾತ್ರ ಮಸ್ತ್. ಇದಕ್ಕೊಂದ್ ಸಾಂಗ್ ಹಾಕೊಂಡ್ ಹೋಗ್ಬೇಕು, ಬಿಸಿಲೇ ಇರಲಿ ಮಳೆಯೇ ಬರಲಿ ಕಾಡನ್ನ ಮೇಡನ್ನ ಹಲೇವೆ ಅಂತ.
ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೇ.
ಶರ್ಲಿ ಮೇಡಮ್ ಯಾರೂ ಇಲ್ಲ ಬೆಟ್ಟದ ಹೂವ ತರಕ್ಕೆ, ಗಾಡಿಗೆ ಅಷ್ಟೇ ಬೆಟ್ಟದ ಹೂವ ಅಂತ ತಗೊಂಡು ಇಟ್ಕೊಂಡ್ಬಿಟ್ಟು ನಮ್ ಲ್ಯಾಬ್ ಆದ್ರೆ ಮುಟ್ಬೋದು. ಇದು ರ್ಯಾಟ್ಯುಲರು. ರಾಕಿ ರಾಕಿ ರಾಕಿ, ಅಯ್ಯಪ್ಪ, ಬೇಡ ಕಣಪ್ಪ ರಾಕಿ, ನೀನ್ ಎಲ್ಗಾರ ಕಚ್ಕಿಚ್ಚಿ ಮೆಲ್ಲಗ್ ಬಾ. ಏನ ರಾಕಿ ಕಚ್ಚಬೇಡ ನೀನು, ಆಯ್ತಾ?
ನಿನ್ನೆರಡು ಕೈಗಳನ್ನ ಹಿಡ್ಕೊಂಡು ಎಗ್ಗರ್ಸೆದೆಗೆ ಒದ್ದೆ ಅಂತ ಅನ್ಕೋ, ನಿನ್ ಕೈ ನನ್ ಕೈಲೇ ಇರುತ್ತೆ, ನಿನ್ನ ಬಾಡಿ ಎಲ್ಲಿರುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡು.
ರಾಕಿ ಓಣು ರಾಕಿ, ಭಯ ಆಗ್ತೈತೆ, ಎಲ್ಲ ಮಂತ್ರಗಳು ಜ್ಞಾಪನ ಆಗ್ತಿದಾವೆ ಗುರು. ಬ್ಲಾಗ್ ಮಾಡೋ ಒಂದು ರೀಸನ್ ಅಲ್ಲಿ ಹಿಂಗೆ ಒಂದು ಕಸಿನ್ ಮನೆಗೆ ವಿಸಿಟ್ ಕೊಟ್ಟಿ ಅಲ್ಲಿರೋ ನಾಯಿ, ಅದೊಂದು ನಾಯಿ ಎಲ್ಲ ಗುರು ಸಿಂಹ ಇದ್ದಂಗೆ ಐತೆ, ರಾಟ್ ವೀಲರ್ ರಾಟ್ ವೀಲರ್. ನಮ್ಮ ಮನೇಲಿ ಏನೋ ಲ್ಯಾಬ್ ಐತೆ, ಅದನ್ನ ಚೂಚು ಚೂಚು ಅಂದ್ರೆ ಸಾಕು ಮುಗ್ದೋಯ್ತು, ಫುಲ್ ಬಾಲೆಲ್ಲ ಹರ್ಕೊಂಡ್ ಬಂದ್ಬಿಡುತ್ತೆ. ಬಟ್ ಹಂಗಾರೆ ಇದೇನು ಮಾಡ್ಲಿಲ್ಲ, ಆಟ ಆಡಿಸ್ತು ಗುರು. ತಿಪ್ಟೂರಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರ ಹೋಗಿ ಮತ್ತೆ ತಿಪ್ಟೂರಿಗೆ ಬಂದಿದೀವಿ. ಆಲ್ಮೋಸ್ಟ್ ಎಷ್ಟಾಗಿದೆ ಅಂದ್ರೆ ನೂರಾರು ಕಿಲೋಮೀಟರ್ ಓಡೈತೆ ಗಾಡಿ, ಇನ್ನೂ ಬ್ಲಿಂಕ್ ಆಗ್ತೈತೆ. ಒಟ್ಟು ಗಾಡಿಲಿ ಪೆಟ್ರೋಲ್ ಖಾಲಿ ಆಗಿಲ್ಲ ನೋಡಿ. ಇದು ತಿಪ್ಟೂರ್ಲಿ ಒಂದ್ ಯಾವ್ದೋ ಜಾಗ ಗೊತ್ತಿಲ್ಲ, ಇದು ಸುಮ್ನೆ ರ್ಯಾಂಡಮ್ ಆಗಿ ಹಂಗೆ ಒಂದು ಜಾಗಕ್ಕೆ ನುಗ್ಗುದು ನೋಡಿ. ಇದು ಗಾಡಿನ ಸ್ವಲ್ಪ ಇಲ್ಲಿ ಆಫ್ ರೋಡಿಂಗ್ ತರ ಇತ್ತು, ಹೆಂಗಂದ್ರೆ ಸ್ವಲ್ಪ ಗೊಚ್ಚೆ ಆಗಿತ್ತು ಇಲ್ಲಿ. ಇನ್ನೂ ಬ್ಲಿಂಕ್ ಆಗ್ತೈತೆ ಗುರು, ಖಾಲಿನೇ ಆಗ್ತಿಲ್ಲ. ಅದಕ್ಕೆ ನಂಗೆ ಬೇಜಾರಾಗ್ಬಿಟ್ಟು ಗಾಡಿನೇ ಆಫ್ ಮಾಡಿಲ್ಲ, ಹಿಂಗೆ ಏನಾಗಿರ್ಲಿ ಖಾಲಿನೇ ಆಗ್ತಾ ಇಲ್ಲ. ಅಷ್ಟ್ರೊಳಗೆ ಇದ್ ಯಾವ ಜಾಗ ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಇದೇನ್ ಚೌಟ್ರಿ ಕಟ್ಟಕ್ ಮಾಡಿದ್ರು ನಮ್ ಹುಡ್ಗ ನೋಡಿದ್ರೆ ಚರ್ಚು ಚರ್ಚು ಅಂತವನೆ. ಪ್ಲಸ್ ಮಾರ್ಕ್ ಬಿಟ್ಟಿಲ್ಲ, ಎಲ್ಲ ಎಲ್ಲ ಕಾಣಿಸ್ತೈತಿ ಇಲ್ಲಿ. ಪ್ಲಸ್ ಮಾರ್ಕ್ ನ ಬಿಟ್ಬಿಟ್ಟು ಇನ್ನೆಲ್ಲ ಕಾಣಿಸ್ತೈತೆ ನೋಡು. ಸ್ಟೇಜ್ ಎಲ್ಲ ಐತೆ. ಅಬಾ ಬಾ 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 ಏ ಇಷ್ಟು ಕ್ಲೀನ್ ಆಗೈತೆ ಗಾಡಿ ಜಾಗ. ಯಾವ್ದು ಗುರು ಇದು? ಸೊರ್ಕೆ ಎಲ್ಲ ಇಟ್ಟವ್ರೆ, ಜಾಗ ಚೆನ್ನಾಗೈತೆ. ತಿಪ್ಟೂರಲ್ಲಿ ಒಂದ್ ಯಾವ್ದೋ ರ್ಯಾಂಡಮ್ ಪ್ಲೇಸ್ ಇದು, ಗೊತ್ತಿಲ್ಲ ಯಾವ್ದು ಅಂತ. ಗುರು ಆನ್ the way ಹೋಗ್ತಾ ನಮ್ಮ ಅಪ್ಪನ್ ಕಾರಿದು, ನಮ್ಮಪ್ಪನ್ ಗೊತ್ತಿಲ್ಲ ಯೂಶಲಿ ಬಂದಿದೀವಿ ಅಂತ.
ಮತ್ತಿಗೆಟ್ಟ
ಈಗ ಮತ್ತೆ ಯಾವರು?
ಸುಮ್ಮನೆ ಓಡಾಡೋದು ಹಿಂಗೆ ಪೆಟ್ರೋಲ್ ಇರೋ ತನಕ. ಹಂಡ್ರೆಡ್ ಪ್ಲಸ್ ಸ್ಪೀಡ್ ಮೇಂಟೈನ್ ಮಾಡ್ತಾ ಇದೀನಿ. ನೋಡು ಗುರು, ಇದು ನಮ್ಮ ಅಪ್ಪ ಇದು. ನೋಡಿ ಹೆಂಗೆ ನಮ್ಮ ಅಪ್ಪ ನನ್ನ ಮುಂದೆ ಬಿಡಬಾರ್ದು ಅಂತ. ಅಪ್ಪನಿಗಿಂತ ಮಗ ಏನ್ ಕಡಿಮೆ ಇಲ್ಲ, ಮಗನ್ಗಿಂತ ಅಪ್ಪ ಏನ್ ಕಡಿಮೆ ಇಲ್ಲ ಅನ್ನೋದಕ್ಕೆ ನೋಡಿ ಉದಾಹರಣೆ. ಎಲ್ಲ ಹೇಳ್ತಾರಲ್ಲ ಅಪ್ಪನ ಹಂಗೆ ಅಂತ. ನೋಡಿ ಇಷ್ಟು ಫಾಸ್ಟ್ ಅಲ್ಲಿ ಹೋಗ್ತವ್ರೆ ನೋಡಿ. One nought seven one nought nine ಅಲ್ಲಿ ಇದೀನಿ, ಇನ್ನು ಹಂಗೆ ಹೋಗ್ತಾರೆ. ಅವ್ರು ನನಗೆ ಜಾಗ ಬಿಡ್ಬಾರ್ದು ಅಷ್ಟೇ ಅವರು. ನನ್ ಡ್ಯೂಕ್ ಆಗಿದ್ರೆ ಜಾಗ ಹೊಡೆದ್ಬಿಡ್ತಿದ್ದೆ, ಈ ಗಾಡಿ ಹೋಗಲ್ಲ ಗುರು ಅಷ್ಟು. ಮತ್ತೆ ಅರಸೀಕೆರೆಗೆ ಎಂಟ್ರಿ ಗುರು. ನಾವು ಜಾವಗಲ್ನಿಂದ ಶುರು ಮಾಡಿ ಬಾಣಾವರಕ್ಕೆ ಬಂದು ಮತ್ ಅರಸೀಕೆರೆಗೆ ಬಂದ್ಬಿಟ್ಟು ಅರಸೀಕೆರೆಯಲ್ಲಿ ಒಂದು ಎಂಟಿ ಬಾಟಲ್ ತಗೊಂಡು ಆ ಎಂಟಿ ಬಾಟಲ್ ನ ಫಿಲ್ ಮಾಡಿ ತಿಪ್ಟೂರ್ ಹೋಗಿ ತಿಪ್ಟೂರಿಂದ ಮತ್ತಿಘಟ್ಟ ಅಂತ ಬರುತ್ತೆ, ಇಪ್ಪತ್ತೈದು ಕಿಲೋಮೀಟರ್ ದೂರ ಇದೆ ತಿಪ್ಟೂರಿಂದ. ಅಲ್ಲಿಗೆ ಹೋಗಿ ವಾಪಸ್ ತಿಪ್ಟೂರಿಗೆ ಬಂದು ಮತ್ತೆ ಅರಸೀಕೆರೆಗೆ ಬಂದ್ರು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಈ ಎರಡ್ ಪಾಯಿಂಟ್ ಅಲ್ಲಿ ಇನ್ನೂ ಒಂದು ಪಾಯಿಂಟ್ ಬ್ಲಿಂಕ್ ಆಗ್ತೈತೆ. ಯಾಕೋ ನಾವು ಮತ್ತೆ ಮನೆಗೆ ಇದೇ ಪಾಯಿಂಟ್ ಅಲ್ಲಿ ಹೋಗಂಗ್ ಕಾಣಿಸ್ತಿದೀವಿ. ಒಂದು ಮೈಲೇಜ್ ಟೆಸ್ಟ್ ಮಾಡಕ್ಕೆ ಇಷ್ಟೊತ್ತನ್ ಇಷ್ಟೊಂದು ಸರ್ಕಸ್ ಮಾಡ್ತೀವಿ ಅಂತ ನಿಜ ಅನ್ಕೊಂಡಿರ್ಲಿಲ್ಲ. Almost one thirty two kilometre ನ ರೈಡ್ ಮಾಡಿದೀವಿ, ಇನ್ನೂ ಪೆಟ್ರೋಲ್ ಖಾಲಿ ಆಗಿಲ್ಲ ಗುರು. ಇದು ಗುರು ಟೈಮ್ ಅಲ್ಲೇ ಒಂಬತ್ತುವರೆ ಆಗಿದೆ. ನಾವು ಓಡಿಸಿರೋದು ಒನ್ ಫಿಫ್ಟಿ ಕಿಲೋಮೀಟರ್ಸ್ ರೈಡ್ ಮಾಡಿದೀವಿ. ಇವನ್ ಯಾರು ಗುರು ಒನ್ ಫಿಫ್ಟಿ ಕಿಲೋಮೀಟರ್ ರೈಡ್ ಮಾಡಕ್ಕೆ ಬೆಳಗ್ಗೆಯಿಂದ ನಮಗೆ ವಿಡಿಯೋನೇ ತೋರಿಸ್ತಾನಲ್ಲ ಅಂತ ಬೋರಿಂಗ್ ಆಗ್ಬೋದು ನಿಮಗೆ. ಇಲ್ಲಿ ಸುಮ್ನೆ ಹಂಗೆ ಫ್ರೆಂಡ್ಸ್ ಗಳನ್ನ ಮಾತಾಡ್ಸ್ಕೊಂಡ್ ಹೋಗೋಣ ಅಂತ ಬಂದಿದ್ದು. ಗೊತ್ತಲ್ಲ ಫ್ರೆಂಡ್ಸ್ ಗಳು ಹೆಂಗೆ ಅಂದ್ರೆ, ಆರೂವರೆಗೆ ಬಂದು ಗುರು ಹೋಗೋಣ ಅಂತ ವಿಡಿಯೋ ಮಾಡ್ಕೊಂಡು ಪೆಟ್ರೋಲ್ ಹಾಕೋಣ ಅಂತ. ಯಾಕೋ ಗಾಡಿ ಬೇಡ ಬೇಡ ಅಂತ ಐತೆ. ಮೋಸ್ಟ್ಲಿ ಹಿಂಗೆ ಲಡಾಕ್ ತನಕ ಹಿಂಗೆ ಹೋಗ್ಬಿಟ್ರೆ ಇದೆ ಬ್ಲಿಂಕಿಂಗ್ ಪಾಯಿಂಟ್ ಅಲ್ಲಿ <laughs> ವರ್ಲ್ಡ್ ರೆಕಾರ್ಡ್ ಆಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ ಎಕ್ಸ್ಪಲ್ಸ್. ಆಕ್ಚುಯಲ್ ರಿಸ್ಕ್ ಅಂದ್ರೆ ಇದು. ನಾವು ಆಲ್ರೆಡಿ ಒಂದು ಸಿಕ್ಸ್ ಕಿಲೋಮೀಟರ್ಸ್ ಮುಂದೆ ಬಂದಿದೀವಿ, ಇನ್ನು ಈ ಫಾರೆಸ್ಟ್ ಏರಿಯಾದಲ್ಲೇ ಇದೀವಿ. ಗೊತ್ತಿಲ್ಲ ಎಲ್ಲಿ ಪೆಟ್ರೋಲ್ ಖಾಲಿ ಆಗುತ್ತೆ ಅಂತ. ಈಗ ಆಕ್ಚುಲಿ ಭಯ ಇಲ್ಲ ಅಂದ್ರೆ ಕಳ್ಳರು ಕಳ್ಳರು ಗಿಳ್ರು ಅಂತ ಏನು ಭಯ ಇಲ್ಲ ಗುರು. ಕಳ್ಳರು ಬರ್ತಾರೆ, ದೇವ ಬರ್ತಾರೆ, ಚಿಕ್ಕ ಚಿಕ್ಕ ಮಕ್ಳಂಗ್ ಹೇಳ್ತಾರಲ್ಲ. ಇಲ್ಲಿ ಏನ್ ಭಯ ಅಂದ್ರೆ ಯೂಶಲಿ ನಾವ್ ಎಷ್ಟೊಂದು ವಿಡಿಯೋಸ್ ಗಳೆಲ್ಲ ನೋಡಿದೀವಿ. ಅಯ್ಯಪ್ಪ ಯಾರ್ ಗುರು ಹಿಂಗ್ ಹೆಂಗ್ ನಿಲ್ಸೋಗ ನೋಡು, ಬಾಯಿಗೆ ಬಂದ್ಬಿಡ್ತೀನಿ ಹಿಂಗ್ ನಿಂತೈತಲ್ಲ ಅಂತ. ಸಾಂಗ್ಗಳನ್ನ ಜ್ಞಾಪಕ ಟ್ರೈ ಮಾಡ್ತಾ ಇದೀನಿ, ದೇವ್ರ ಸಾಂಗ್ಗಳೇ ಜ್ಞಾಪನ ಆಗ್ತಿಲ್ಲ, ಬರೀ ಐಟಮ್ ಸಾಂಗ್ಗಳೇ ಜ್ಞಾಪನ ಆಗ್ತಿದಾವೆ.
ಓ ಕೆಂಚ ಓ ಕೆಂಚ ನೀನಂದ್ರೆ ನನ್ಗಿಷ್ಟ ಕಣೋ.
ಏನ್ ಮಾಡೋದಪ್ಪ ಹಿಂಗ ಆಗ್ಬಿಟ್ರೆ ಗುರು. ಇವತ್ತ ಇಷ್ಟು ದೂರ ಬಂದಿದ್ಕು ಒಂದು ಹ್ಯಾಪಿ ವಿಷಯ ತೋರಿಸ್ತೀನಿ ಬನ್ನಿ. ನಮ್ಗೆ ರೋಡಲ್ಲಿ ಒಬ್ಬ ಫ್ರೆಂಡ್ ಸಿಕ್ಕವ್ರೆ. ಅಯ್ಯೋ ನೋಡು ಗುರು ಎಷ್ಟು ಚೆನ್ನಾಗಿದೆ ಇಲ್ಲಿ. ಏ ವಾವ್ ಗುರು, ಇಲ್ಲಿ ನೋಡಿಲ್ಲಿ. ಇದೇನ್ ಮಾಮ್ ಇಷ್ಟು ದಪ್ಪ ಆಮೆ ನನ್ ಲೈಫಲ್ಲಿ ಝೂ ಅಲ್ಲಿ ಝೂ ಅಲ್ಲಿ ಬಿಟ್ರೆ ರಿಯಲ್ ಆಗಿ ಇಲ್ಲೇ ನೋಡ್ತಿರೋದು. ತಗೋ ತಗೋ ಫೋನ್, ನಂದಲ್ಲಿ ಫೋಟೋ ಹೊಡಿ, ನಿಂದ್ರಲ್ಲಿ ಏನ್ ಕಾಣುತ್ತೆ ಆಂಡ್ರಾಯ್ಡ್. ಅಯ್ಯೋ ಎಷ್ಟ್ ಚೆನ್ನಾಯ್ತು ನೋಡಲ್ಲ. ಓ ಇದೇನ್ ಮಾಮ್ ಇಷ್ಟು ದಪ್ಪ ಐತೆ ಗುರು. ನೋಡಿ ನಮ್ಗೆ ರೋಡಲ್ಲಿ ಬರ್ಬೇಕಾದ್ರೆ ಸಿಕ್ಕಿದ್ದು ಇಷ್ಟು ದೊಡ್ಡ ಆಮೆ. ನಾನು ರಿಯಲ್ ಆಗಿ ಫಸ್ಟ್ ಟೈಮ್ ನೋಡ್ತಿರೋದು ಅಂದ್ರೆ ಝೂ ಝೂಗಳಲ್ಲಿ ನೋಡಿದ್ದೆ, ಅದನ್ ಬಿಟ್ರೆ ಇಲ್ಲಿ ಫೀಲ್ ಮಾಡ್ತಾ ಇರೋದು ಫಸ್ಟ್ ಟೈಮ್ ಈ ತರ. ಎಷ್ಟು ಸ್ಟ್ರಾಂಗ್ ಐತ್ ಗುರು ಶೆಲ್ ಮೇಲ್ಗಡೆ ನೋಡ್ರಿ. ಅದೇ ಕೆರೆ ಇದು. ಇದು ನಮ್ಮೂರಿಂದ ಒಂದು ಫೈವ್ ಕಿಲೋಮೀಟರ್ಸ್ ಒಂದು ದೂರ ಇದೆ. ಬನ್ನಿ ಟ್ರೈ ಮಾಡ್ತೀನಿ. ಕೆರೆ ಇಲ್ಲಿ ಜಾಗ ಇದ್ರೆ ಕೆರೆಗೆ ಬಿಡ್ತೀನಿ, ಇಲ್ಲಾಂದ್ರೆ ಆಲ್ಮೋಸ್ಟ್ ಅದು ಹೋಗುತ್ತೆ. ಯಾಕಂದ್ರೆ ಫುಲ್ ಕೆರೆನೇ ಇದು. ಹಾ ಹಾ ಬಿಡೋಣ ಬನ್ನಿ.
ಏ ಹೆಂಗೋಯ್ತು ನೋಡಪ್ಪ, ಹೋಗ್ಬಿಡ್ತು ಗುರು. ಟೈಮ್ ಬಂದ್ಬಿಟ್ಟು ಹತ್ತುವರೆ. ನೂರ ಎಪ್ಪತ್ತೈದು ಪಾಯಿಂಟ್ ಎಂಟು ಕಿಲೋಮೀಟರ್ ಓಡಿಸಿದ್ವಿ ಬೆಳಗ್ಗೆಯಿಂದ. ಪೆಟ್ರೋಲ್ ಇನ್ನು ಬ್ಲಿಂಕ್ ಆಗ್ತೈತೆ, ಒಟ್ಟು ಪೆಟ್ರೋಲ್ ಖಾಲಿ ಇಲ್ಲ. ಈ ಬ್ಲಾಗ್ ಇನ್ನು ನಾಳೆಗೂ ಕಂಟಿನ್ಯೂ ಆಗುತ್ತೆ, ನಾಳೆ ಸಿಗೋಣ.
ಗುರು ನಿನ್ನೆ ಮಠ ಮಠ ಮಧ್ಯರಾತ್ರಿಲಿ ನಮ್ಮ ಗಾಡಿ ಪೆಟ್ರೋಲ್ ಖಾಲಿ ಆಯ್ತು.
ಅದು ಸೈಡ್ ಸೈಡ್ ಅಲ್ಲಿ ಹೋಗ್ಬಿಟ್ಟಿರುತ್ತೆ ಪೆಟ್ರೋಲ್.
ಒಂದ್ ಲೀಟರ್ ಪೆಟ್ರೋಲ್ ಹಾಕಿದ್ವಿ ಗುರು, ಖಾಲಿ. ಇನ್ನು ಓಡಿಸಿರೋದು ಲೆವೆನ್ ಪಾಯಿಂಟ್ ನೈನ್ ಕಿಲೋಮೀಟರ್ಸ್. ಗಾಡಿ ಆಫ್ ಆಯ್ತು, ಬಟ್ ನ್ಯೂಟ್ರಲ್ ಮಾಡಿದ್ವಿ ನೋಡಿ ಇಲ್ಲಿ. ಎಷ್ಟು ದೂರ ಹೋಗುತ್ತೆ ಹೋಗ್ಲಿ. ಏ ಏನ್ ಗುರು ಇದು? ಮನೆಯಲ್ಲಿ ಇದ್ದರೆ ಚಿನ್ನ ಚಿಂತೆ ಏಕೆ ಎನ್ನ ಅನ್ನಂಗೆ ಐತಿ ಪೆಟ್ರೋಲು. ಹ್ಮ್ ಮಚ್ಚಿ ಚೆನ್ನಾಗ್ ಕೊಡ್ತು ಕೈ. ಇದು ಹೀರೋ ಹೀರೋ ಬೈಕ್ ಇದು. ಗಾಡಿಗೆ ಮಿನಿಮಮ್ ಒಂದ್ ಲೀಟರ್ ಇರ್ಬೇಕು. ನಾವು ಪೆಟ್ರೋಲ್ ಇದ್ರ ಏನಾದ್ರು ಮೈಲೇಜ್ ಚೆಕ್ ಮಾಡ್ಬೇಕು ಅಂದ್ರೆ ಫುಲ್ ಟ್ಯಾಂಕ್ ಹಾಕಿ ಅವರೇಜ್ ಕ್ಯಾಲ್ಕುಲೇಟ್ ಮಾಡ್ಬೇಕಷ್ಟೇ. ಹಾ, ಎರಡನೇ ಸಲ ಕೈ ಕೊಡ್ತು ಗಾಡಿ. ಯೂಟ್ಯೂಬ್ ಕಂಟೆಂಟ್ಗೋಸ್ಕರ ರೋಡಲ್ಲಿ ನಿಂತಿದ್ದೀವಿ ಗುರು. ಇಟ್ಕೊಳಲ್ಲ ಬಿಡ್ಗಿತಾತು. ಹಿಂಗ್ ಬಗ್ ಬಗ್ಸ್ಕೊಂಡ್ ತಾಂಡ್ ಯಾವನ್ ಹೋಗ್ತಾನೆ. ಯಾವ ಕಂಟೆಂಟ್ ಬೇಡ, ಯಾವ್ದು ಬೇಡ ಗುರು. ಓಡಿಸಿರೋದೇ ಹದಿನೈದು ಕಿಲೋಮೀಟರ್ ಗಾಡಿ, ಒಂದು ಲೀಟರ್ ಪೆಟ್ರೋಲ್ ಹಾಕಿದೀವಿ, ಆಫ್ ಆಗುತ್ತಲ್ಲ ಗುರು. ಎಂತ ಗಾಡಿ ಗುರು ಇದು? ಫುಲ್ ಟ್ಯಾಂಕ್ ಮಾಡಿ. ಇನ್ನೊಂದೇನು ಅಂದ್ರೆ, ನೀವು ಮೈಲೇಜ್ ಚೆಕ್ ಮಾಡ್ತೀನಿ ಅಂತ ಹೋದಾಗ ಫುಲ್ಲು ಟ್ಯಾಂಕ್ ನ ಡ್ರೈ ಮಾಡಿ ಒಂದ್ ಲೀಟರ್ ಪೆಟ್ರೋಲ್ ಹಾಕ್ಸಿ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಏನಾದ್ರೂ ಚೆಕ್ ಮಾಡಕ್ ಹೋದ್ರೆ ಖಂಡಿತ ಆಗಲ್ಲ. ಯಾಕಂದ್ರೆ ಇದು ಟ್ಯಾಂಕ್ ಗಳದ್ದು ಶೇಪ್ ಚೇಂಜ್ ಇರುತ್ತೆ.